ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ನಾನು ಒಳ್ಳೆ ಹೆಲ್ದಿ ಡ್ರಿಂಕ್ಸ್ ರೆಸಿಪಿನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕುಂತೀನಿ ರೀ. ಇವತ್ತು ನಾನು ಸಪೋಟ ಅಂದ್ರೆ ಚಿಕ್ಕು ಹಣ್ಣು, ಸಪೋಟ ಹಣ್ಣು ಅಂತ ಏನು ಕರೀತಾರೆ ನೋಡ್ರಿ, ಅದ್ರದ್ದು ಮಿಲ್ಕ್ ಶೇಕ್ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ರೀ. ಮಿಲ್ಕ್ ಶೇಕ್ ಮಾಡುವಾಗ ಕೆಲವೊಬ್ಬರಿಗೆ ಒಂದೊಂದು ಕನ್ಫ್ಯೂಷನ್ಸ್ ಇದ್ದೇ ಇರ್ತೈತೆ ರೀ. ಹಾಗಾಗಿ ಇವತ್ತು ಅದು ಯಾವುದೇ ಕನ್ಫ್ಯೂಷನ್ಸ್ ಇಲ್ಲದೆ ತುಂಬಾ ಟೇಸ್ಟಿಯಾಗಿ ಮಿಲ್ಕ್ ಶೇಕ್ನ ಹೆಂಗೆ ಮಾಡೋದು ಅಂಥೇಳಿ ನಾನು ಈ ವಿಡಿಯೋದಾಗ ಶೇರ್ ಮಾಡ್ಕೊಳಕುಂತೇನೆ ರೀ. ಹಾಗಾದ್ರೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಮಾಡೋ ಮೆಥಡ್ ಹೆಂಗೆ ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೀ. ಇದಕ್ಕೆ ನಾನಿಲ್ಲಿ ಸಪೋಟ ಹಣ್ಣು ತೊಗೊಂಡೀನಿ ರೀ. ಇದನ್ನು ನಮ್ಮ ಕಡೆಗೆ ನಾವು ಚಿಕ್ಕು ಹಣ್ಣು ಅಂತಲೂ ಕೂಡ ಕರಿತೀವಿ. ಇದು ಕಾಯಿ ಐತ್ರಿ, ಆದ್ರೆ ನಾವು ಮಿಲ್ಕ್ ಶೇಕ್ ಮಾಡ್ಕೋಬೇಕಂತಂದ್ರೆ ಚೆನ್ನಾಗಿ ಹಣ್ಣಾಗಿರ್ಬೇಕ್ರಿ, ಮೆತ್ತಗಿರ್ಬೇಕು. ಹಿಂಗೆ ಮುಟ್ಟಿದ್ರೆ ಒಡೆದು ಹೊಕ್ಕೈತಿ ಅನ್ನೋ ರೀತಿ ಹಣ್ಣು ಇರ್ಬೇಕ್ರಿ. ಆ ಥರ ಹಣ್ಣಿಂದು ಬೀಜ ಮತ್ತು ಸಿಪ್ಪಿ ಅದೆರಡೂ ತೆಗೆದು ಈ ರೀತಿ ಇಟ್ಕೋಬೇಕ್ರಿ. ಬೀಜ ಸಿಪ್ಪಿ ಎರಡು ತೆಗಿಬೇಕು. ಒಳಗಿಂದ ಹಣ್ಣು ಅಷ್ಟೇ ಏನಿರ್ತೈತೆ ನೋಡ್ರಿ, ಅದು ಇದನ್ನ ಮಾತ್ರ ತೊಗೋಬೇಕು. ಚೆನ್ನಾಗಿ ಮೆತ್ತಗೆ ಹಣ್ಣಾಗಿರ್ಬೇಕು. ಇಲ್ಲಿ ನಾನು 5 ಹಣ್ಣು ತೊಗೊಂಡೀನಿ ರೀ. 5 ಹಣ್ಣಿಗೆ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಸಕ್ಕರೆ ತೊಗೊಂಡೀನಿ ರೀ. 2 ಸ್ಪೂನ್ ಸಕ್ಕರೆ ಸಾಕಾಕೈತಿ, ಯಾಕಂದ್ರೆ ಹಣ್ಣು ಭಾಳ ಸ್ವೀಟ್ ಇರ್ತೈತಿ. ಹಾಗಾಗಿ 2 ಸ್ಪೂನ್ ಸಕ್ಕರೆ, ಒಂಚೂರು ಏಲಕ್ಕಿ ಪುಡಿ ತೊಗೊಂಡೀನಿ ರೀ. ಹಂಗೆ ನಾನಿಲ್ಲಿ ಒಂದು 3/4 ಲೋಟದಷ್ಟು ಹಾಲು ತೊಗೊಂಡೀನಿ ರೀ. ಇದು ಸ್ವಲ್ಪ ಜೇನುತುಪ್ಪ, ಒಂದು 1/4 ಸ್ಪೂನಷ್ಟು ಜೇನುತುಪ್ಪ ಆದ್ರೆ ಸಾಕಾಕೈತಿ. ಇಲ್ಲ ಅಂದ್ರೆ ನೀವು ಸ್ಕಿಟ್ ಕೂಡ ಮಾಡ್ಕೋಬೋದು ರೀ. ಈಗ ತುಂಬ ಜನರಿಗೆ ಏನು ಕನ್ಫ್ಯೂಷನ್ಸ್ ಇರ್ತೈತಿ ಅಂತಂದರೆ, ಈ ಚಿಕ್ಕು ಹಣ್ಣಿಂದು ಜ್ಯೂಸ್ ತುಂಬ ಜನ ಮಾಡಿರ್ತಾರೆ. ಅಂದ್ರೆ ಚಿಕ್ಕು ಹಣ್ಣಿಂದು ಮಿಲ್ಕ್ ಶೇಕ್ ತುಂಬ ಜನ ಮಾಡಿರ್ತಾರೆ. ಆದ್ರೂ ಕೂಡ ಏನು ಅವ್ರಿಗೆ ಡೌಟ್ಸ್ ಅಂತಂದ್ರೆ, ಇದು ಬಾಯಿಗೆ ಅಂಟ್ತಾ ಇರ್ತೈತೆ ರೀ. ಬೇಕಿದ್ರೆ ನೀವು ಮಾಡ್ಕೊಂಡು ಕುಡಿದು ನೋಡ್ರಿ, ಬಾಯಿಗೆ ಅಂಟ್ತಾ ಇರ್ತೈತಿ. ಅದು ಅಂಟಬಾರ್ದು ಅಂತಂದ್ರೆ ಮೊದಲು ಅದ್ರದ್ದು ಬೀಜ ಮತ್ತು ಸಿಪ್ಪಿ ಏನಿರ್ತೈತೆ ನೋಡ್ರಿ, ಅದನ್ನು ಕಂಪ್ಲೀಟಾಗಿ ನೀಟಾಗಿ ತೆಗಿಬೇಕ್ರಿ. ಎಲ್ಲೂ ಕೂಡ ಒಂದು ಚೂರು ಸಿಪ್ಪಿ ಬರಬಾರ್ದು. ಸ್ಪೂನ್ಯಾಗ ನಾವು ಈಸಿಯಾಗಿನ ತೆಗಿಬೋದು, ಅದ್ರ ಸಿಪ್ಪಿ ಬೇರು ಮಾಡ್ಕೋಬೋದು ನಾವು ಈಸಿಯಾಗಿನ. ಹಂಗೆ ನಾವೇನಾರ ಬೇರು ಮಾಡಿ ಹಾಕಿದ್ವಿ ಅಂತಂದ್ರೆ ಅದೊಂದು ಚೂರು ನಮಗೆ ಬಾಯಿಗೆ ಅಂಟಂಗಿಲ್ಲ, ಕುಡಿಯೋದಕ್ಕೂ ಕೂಡ ಭಾಳ ಟೇಸ್ಟಿಯಾಗಿರ್ತೈತಿ. ಆಮೇಲೆ ಒಂದೊಂದು ಹಾಲು ಥರ ಇರ್ತೈತೆ ಹಣ್ಣು, ಆ ಥರದ್ದೇನು ಹಾಕಕ್ಕೆ ಹೋಗ್ಬಾರ್ದ್ರಿ. ಈಗ ನಾನು ಇದಕ್ಕೆ ಮಿಕ್ಸಿ ಜಾರಿಗೆ ಹಣ್ಣು ಹಾಕ್ಕೊಂಡಿನಿ, ಸಕ್ಕರೆ ಹಾಕ್ಕೊಂಡಿನಿ, ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡಿನಿ ರೀ. ಉಪ್ಪು ಹಾಕೋದು ಯಾಕಂತಂದ್ರೆ ಸ್ವೀಟ್ನ ಯಾವಾಗಲೂ ಬ್ಯಾಲೆನ್ಸ್ ಮಾಡೋದು ಉಪ್ಪು ರೀ. ಹಾಗಾಗಿ ಉಪ್ಪು ಹಾಕ್ಕೋಬೇಕು ನಾವು. ಉಪ್ಪು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಹಾಲು ಹಾಕ್ಯಂಡ್ರಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಂಬಂದ್ಬಿಡ್ತೀನಿ ರೀ. ಹಂಗೆ ಈಗ ರುಬ್ಕೊಂಬಂದೀನಿ. ಮಿಕ್ಕಿರೋ ಏನು ಅರ್ಧ ಲೋಟ ಹಾಲು ಐತೆ ನೋಡಿರಿ, ಈಗ ಆ ಅರ್ಧ ಲೋಟಕ್ಕನ ನಾ ಹಾಕ್ಯಂತ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಾಕಂತೀರಿ ಅಂತಂದ್ರೆ ನೀವು ಒಂದು ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲದನ್ನು. ಅದಕ್ಕೆ ನಿಮ್ಗೆ ಹಾಲು ಎಷ್ಟು ಬೇಕಾಕೈತೆ ನೋಡಿ ಅಷ್ಟು ಹಾಕ್ಕೋಬೋದು ರೀ ನೀವು. ಈಗ ನಾನಿಲ್ಲಿ ಒಂದೇ ಗ್ಲಾಸ್ ಮಾಡ್ಕೊಳಕುಂತೀನಿ. ನಾನು ಒಬ್ಬಳ ಅದನ್ನ ಮನ್ಯಾಗ, ನನ್ನ ಮಕ್ಕಳು ಎಲ್ಲ ಊರಿಗೆ ಹೋಗ್ಬಿಟ್ಟಾರ, ಹಾಗಾಗಿ ಈಗ ನನಗೊಬ್ಳಿಗೇನ ಅಂತ ಹೇಳಿ ಮಾಡ್ಕೊಳಕುಂತೀನಿ. ಈಗ ನಾನು ಮಿಕ್ಸಿ ಜಾರ್ ಏನಿತ್ತು ರೀ ಅದ್ರೊಳಗನ ಹಾಲು ಮತ್ತು ಇದನ್ನು ಚೆನ್ನಾಗಿ ಶೇಕ್ ಮಾಡ್ಕೊಂಡು, ಅಂದ್ರೆ ಎತ್ತು ಹೊಡ್ಕೊಂಡೆ, ಅದಕ್ಕೂ ಇದಕ್ಕೂ ಎತ್ತು ಹೊಡ್ಕೊಂಡಿನಿ ರೀ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದೇ ಒಂದು 1/4 ಸ್ಪೂನಷ್ಟು ಜೇನುತುಪ್ಪ ಆದ್ರೂ ಸಾಕ್ರಿ. ಜೇನುತುಪ್ಪ ಹಾಕೋದ್ರಿಂದ ಅದು ನಮಗೆ ಇದು ಅಂತ ಅನ್ಸಂಗಿಲ್ಲ ರೀ, ಅಂಟ್ತತಿ ಅಂತನೂ ಅನ್ಸಂಗಿಲ್ಲ, ಟೇಸ್ಟು ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತಿ. ಹಾಗಾಗಿ ಈಗ ಸ್ವಲ್ಪ ಜೇನುತುಪ್ಪ ಹಾಕಿ ಈಗ ಜೇನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದಕ್ಕೆ ರೆಡಿ ಆಗೈತ್ರಿ. ನೀವು ಕೂಡ ಬೇಕಿದ್ರೆ ಒಂದು ಸಾರಿ ಟ್ರೈ ಮಾಡಿರಿ, ನೋಡ್ರಿ ಹೆಂಗಿರ್ತೈತಿ ಅಂಥೇಳಿ. ಹಂಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕ್ಕೆ ಕುಂತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ಹಂಗೆ ನಂದು ನನ್ನ ಕನಸು ಅಂಥೇಳಿ ಫೇಸ್ಬುಕ್ ಪೇಜ್ ಐತಿ, ಅಲ್ಲೂ ಕೂಡ ನನ್ನ ಫಾಲೋ ಮಾಡಿರಿ. ಇಂಥದ ಒಂದು ರೆಸಿಪಿ ಜೋಡಿ ಮತ್ತೆ ಸಿಗೋಣಂತ್ರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳ್ರಿ. Love you all, bye.